ಸರ್ ಈ ಕಡೆ ಆಗ್ರಿ.
ಏ ಮೊಬೈಲ್ ಅಣ್ಣ ತೆಗಿಯಣ್ಣ, ಏನ್ ಮಾಡ್ತೀವಿ?
ಲಿಂಗಾಯತ ಸಮಾಜಕ್ಕೆ ಮೀಸಲಾತಿ ಕೊಡಲಿಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಂಥ ವ್ಯಕ್ತಿ ನಾನು. ಯಡಿಯೂರಪ್ಪನವರಾಗಲಿ, ಯಡಿಯೂರಪ್ಪನವರು ಕ್ಯಾಬಿನೆಟ್ದಲ್ಲಿದ್ದಂಥವ್ರು ಯಾರೇ ಆಗಲಿ, ಅವತ್ತು ಸಹಿತ ಅದನ್ನ ಸಂಪೂರ್ಣವಾಗಿ ಮೀಸಲಾತಿ ಕೊಡಬೇಕನ್ನುವಂಥದ್ರ ಬಗ್ಗೆ ನಾವು ಕ್ಯಾಬಿನೆಟ್ದಲ್ಲಿ ರಿಕಮೆಂಡೇಷನ್ ಮಾಡಿದ್ದೇವೆ ಮತ್ತು ಅದು ಸಪೋರ್ಟ್ ಮಾಡುವಂಥದ್ದು ಮಾಡಿದ್ದೇವೆ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ವಿರೋಧ ಮಾಡುವಂಥ ಪ್ರಶ್ನೆ ಬಂದಿಲ್ಲ.
ಮತ್ತೆ ಆಧಾರ ರಹಿತ ಸುಳ್ಳು ಆರೋಪ ಮಾಡ್ತಿದ್ದಾರೆ.
ನೋಡಿ, ಈ ರೀತಿ ಈ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಅಪಪ್ರಚಾರ ಮಾಡುವಂಥದ್ದು ನಡೀತದೆ. ಹೀಗಾಗಿ ಅದಕ್ಕೇನು ಬೇಸಿಲ್ಲ ಅಂತ ಹೇಳಿ
ಸರ್, ಒಂದ್ ಸಮುದಾಯನ ನಿಮ್ಮ ವಿರುದ್ಧ ಎತ್ತಿ ಕಟ್ಟುವ ಪ್ರಯತ್ನ ಇದು.
ನೋಡಿ. ಅದಕ್ಕೆ ನಾನು ಈಗ ನೋಡಿ, ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚುನಾವಣೆ ನಡೀತಾ ಇದೆ. ಇವತ್ತು ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು, ನರೇಂದ್ರ ಮೋದಿಯವರು ಮತ್ತೊಂದು ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಆಸೆಗಳನ್ನು ಹೊತ್ಕೊಂಡು ಜನ ಇವತ್ತು ಈಗ ನಾ ಇಲ್ಲಿ ಬರುವಾಗ ಮಹಿಳೆಯರು ತಾವೇ ವಾಲಂಟ್ರಿ, ಈ ಸಲ ನೀವು ಆರಿಸಿ ಬರ್ತೀನಿ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ಇವತ್ತು ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡುವಂಥ ಚುನಾವಣೆ ಮತ್ತು ರಾಷ್ಟ್ರೀಯ ವಿಚಾರಗಳನ್ನು ಚರ್ಚೆ ಮಾಡಬೇಕು. ರಾಷ್ಟ್ರೀಯ ಸ್ವಲ್ಪ ಸುಮ್ ಸುಮ್ಮನಿರಪ್ಪ ಸುಮ್ಮನೆ ರಾಷ್ಟ್ರೀಯ ವಿಚಾರಗಳನ್ನು ಚರ್ಚೆ ಮಾಡುವಂಥ ವಿಚಾರ, ರಾಷ್ಟ್ರೀಯ ನಾಯಕತ್ವ ಯಾರು ಅನ್ನುವಂಥದ್ದು ವಿಚಾರ ಮಾಡುವಂಥದ್ದು ಚುನಾವಣೆ ಇದು. ಹೀಗಾಗಿ ಇಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದರೆ ಅದಕ್ಕೆ ಉತ್ತರ ಕೊಡ್ಬೋದು ನಾವು. ಯಾವುದೇ ಸಣ್ಣ ಪುಟ್ಟ ವಿಚಾರದ ಬಗ್ಗೆ ಬೇರೆ ಬೇರೆ ವಿಚಾರ.